ಕುಂಬಾರಹಳ್ಳದಲ್ಲಿ ಗೆಳೆಯನಿಗೆ ಪೆಟ್ರೋಲ್ ಸುರಿದು ಬೆಂಕಿ ಇಟ್ಟು ಕೊಲೆ ಮಾಡಿದ ಆರೋಪಿಯನ್ನ ವಶಕ್ಕೆ ಪಡೆಯಲಾಗಿದೆ ಎಂದು ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರನಾಥ್ ರೆಡ್ಡಿ ಅವರು ಮಾಹಿತಿ ನೀಡಿದ್ದಾರೆ. ಫೆಬ್ರವರಿ ಮೂರು ಸಂಜೆ ಏಳು ಗಂಟೆ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮಕ್ಕೆ ಭೇಟಿ ನೀಡಿ ಕೊಲೆ ನಡೆದ ಸ್ಥಳವನ್ನು ಪರಿಶೀಲನೆ ನಡೆಸಿದ ಬಳಿಕ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದ್ದಾರೆ. ಕೊಲೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಹಂಚಿಕೊಂಡಿದ್ದು, ಮಹಾಲಿಂಗ್ ಬಿದಿರಿ ಎನ್ನುವಂತಹ ಆರೋಪಿ ತನ್ನ ಗೆಳೆಯನಿಗೆ ಸಾರಾಯಿಯನ್ನ ಕುಡಿಸಿ ಮನೆಯಲ್ಲಿ ಮಲಗಿಸಿ ಆತ ಮಲಗಿದ ವೇಳೆ ಆತನ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಕೊಲೆಗೈದಿದ್ದಾನೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಇನ್ನು ಕೊಲೆಯಾದ ವ್ಯಕ್ತಿಯನ್ನ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಹೊಳೆ ಜನವಾಡ ಗ್ರಾಮದ ನಿವಾಸಿ ಬಸಪ್ಪ ತಳವಾರ್ ಎಂದು ಗುರುತಿಸಲಾಗಿದೆ. ಇಬ್ಬರ ನಡುವೆ ಕಳೆದ ನಾಲ್ಕು ವರ್ಷ ವರ್ಷಗಳಿಂದ ಗೆಳೆತನವಿದ್ದು, ಹಣದ ವ್ಯವಹಾರದಲ್ಲಿ ಇಬ್ಬರ ನಡುವೆ ಮನಸ್ತಾಪವಾಗಿತ್ತು ಎನ್ನುವ ಮಾಹಿತಿ ಲಭ್ಯವಾಗಿದೆ. ಹೀಗಾಗಿ ಆತನಿಗೆ ಕುಡಿಸಿ ಗೆಳೆಯ ಪೆಟ್ರೋಲ್ ಸುರಿದು ಬೆಂಕಿ ಇಟ್ಟು ಕೊಲೆಗೈದಿದ್ದು, ಆರೋಪಿಯನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದ್ದು, ಸದ್ಯಕ್ಕೆ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದು, ಪೊಲೀಸರ ತನಿಖೆಯಿಂದಷ್ಟೇ ಹೆಚ್ಚಿನ ಮಾಹಿತಿ ಲಭ್ಯವಾಗಬೇಕಾಗಿದೆ.
ಇವತ್ತು ಮಧ್ಯಾಹ್ನ ಕುಂಬಾರಹಳ್ಳದಲ್ಲಿ ಒಂದು ಕೊಲೆಯ ಪ್ರಕರಣ ದಾಗ ವರದಿಯಾಗಿದೆ. ಸೊ ಕೂಡಲೇ ಪೊಲೀಸರಿಗೆ ಮಾಹಿತಿ ಬಂದ ತಕ್ಷಣ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದಾಗ ಈ ಮೃತನಾಗಿರ್ತಕ್ಕಂಥ ವ್ಯಕ್ತಿ ವ್ಯಕ್ತಿದು ಹೆಸರು ಎಲ್ಲ ಪರಿಶೀಲನೆ ಮಾಡಿದಾಗ ಇವ್ರದ್ದು ಬಸ್ಸು ತಳವಾರ್ ಅಂತ ಬರ್ತಾ ಹೊಸ ಜನವಾಡ, ಅಥಣಿ ತಾಲೂಕು, ಬೆಳಗಾಂ ಜಿಲ್ಲೆದಲ್ಲಿರ್ತಕ್ಕಂಥವ್ರು. ಇವರಿಗೆ ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿನ ನಾವು ಆಲ್ರೆಡಿ ಪೊಲೀಸರು ಸೆಕ್ಯೂರ್ ಮಾಡಿದ್ದಾರೆ. ಅವನು ಹೆಸರು ಬಂದ್ಬಿಟ್ಟು ಮಾನಿಂಗ ಬಿದ್ರಿ ಅಂತ. ಸೊ ಇವರು ಇಲ್ಲೇ ಬಾಗಲಕೋಟೆ ಜಿಲ್ಲೆಯಲ್ಲೂ ಆಗಿರ್ತಕ್ಕಂಥವ್ರು ಇದ್ದಾರೆ. ಈಗ ಅವ್ರದ್ದು ಫ್ಯಾಮಿಲಿ ಮೆಂಬರ್ಸ್ ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಅದನ್ನು ನಾವು ಕೊಲೆ ಪ್ರಕರಣನ ದಾಖಲು ಮಾಡ್ಕೊಂತೀವಿ ಮತ್ತು ಆರೋಪಿನ ಆಲ್ರೆಡಿ ಕೂಡ ಸೆಕ್ಯೂರ್ ಮಾಡಲಾಗಿದೆ. ಈ ಆರೋಪಿ ಮತ್ತು ಈ ಮೃತನಾಗಿರ್ತಕ್ಕಂಥವ್ರು ಇಬ್ಬರು ನಾಲ್ಕು ವರ್ಷದಿಂದ ಸ್ನೇಹಿತರು ಇರ್ತಾರೆ.
ಇವತ್ತು ಬೆಳಗ್ಗೆಯಿಂದನೇ ಇಬ್ಬರು ಕೂಡ ಡ್ರಿಂಕ್ಸ್ ಮಾಡಿದ್ದಾರೆ ಮತ್ತು ಈ ಮನೆಗೆ ಬಂದಿದ್ದಾರೆ, ಬಂದು ಅಡುಗೆನೇ ಮಾಡ್ಕೊಂಡಿದ್ದಾರೆ. ಇಬ್ಬರು ಮಧ್ಯನೂ ಹಣಕಾಸಿನ ವ್ಯವಹಾರ ಇತ್ತಂತ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅವನಿಗೆ ತುಂಬ ಕುಡಿದಿರೋದ್ರಿಂದ ಇವನೇನು ಆರೋಪಿ ಇದ್ದಾನ, ಅವನು ತನ್ನ ಗಾಡಿಯಲ್ಲಿರ್ತಕ್ಕಂಥ ಎರಡು ಬಾಟ್ಲಲ್ಲಿ ಪೆಟ್ರೋಲನ್ನು ತುಂಬ್ಕೊಂಡಿದ್ದಾನೆ. ಯಾಕಂದರೆ ನಿನ್ನೆ ನಮಗೆ ಮಾಹಿತಿ ಬಂದಿದೆ, ನಿನ್ನೆ ಐದುನೂರು ರೂಪಾಯಿದ್ದು ಅವನು ಗಾಡಿಗೆ ಪೆಟ್ರೋಲ್ ಹಾಕ್ಸಿದ್ನಂತ. ಸೊ ಅವನು ಪೆಟ್ರೋಲನ್ನು ಎರಡು ಬಾಟ್ಲಿಗೆ ಹಾಕೊಂಡ್ಬಿಟ್ಟು ಅವನೇನು ಕುಡಿದು ಮಲಗಿರ್ತಾನೆ, ಅವನ ಮೇಲೆ ಪೆಟ್ರೋಲ್ ಹಾಕಿಬಿಟ್ಟು ಇಮಿಡಿಯೇಟ್ಲಾಗಿ ಬೆಂಕಿ ಹತ್ತಿರ್ತಕ್ಕಂಥದ್ದು ಇರುತ್ತೆ. ನಮ್ಮದು ಸುಕೋ team, F S L team ಪರಿಶೀಲನೆ ಸ್ಥಳ ಪರಿಶೀಲನೆ ಮಾಡಿದೆ. ಇದನ್ನು ಪ್ರಕರಣ ದಾಖಲು ಮಾಡಿಕೊಂಡು ಆಲ್ರೆಡಿ ಆರೋಪನ ಮಾಡಿದ್ವಿ. ಮುಂದಿನ ಅವನು ಪೊಲೀಸ್ ಕಸ್ಟಡಿಗೆ ನ್ಯಾಯಾಲಯದಿಂದ ಮತ್ತು ಪೊಲೀಸ್ ಕ ನ್ಯಾಯಾಲಯಕ್ಕೆ ಅವನಿಗೆ ಹಾಜರುಪಡಿಸಿ ಮತ್ತು ನ್ಯಾಯಾಲಯದಿಂದ ಪೊಲೀಸ್ ಕಸ್ಟಡಿಗೆ ಅನುಮತಿ ಪಡೆದುಕೊಂಡು ಮುಂದಿನ ವಿಚಾರಣೆಯನ್ನು ಮಾಡ್ತೀವಿ.